ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ರೈತರಿಗೂ ಕೂಡ ಇಲ್ಲಿ ಕರ್ನಾಟಕದಿಂದ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ರೈತ ಸ್ನೇಹಿತರೆ, ಕರ್ನಾಟಕದ ರೈತರಿಗೆ ಆರ್ಥಿಕ ನೆರವನ್ನು ಒದಗಿಸುವ ಸಲುವಾಗಿ ಇಲ್ಲಿ ಸಾಲ ಮನ್ನಾ ಯೋಜನೆಯನ್ನು ತರ್ತಾ ಇದ್ದಾರೆ. 2025ರ ಸಾಲ ಮನ್ನಾ ಯೋಜನೆ ಯಾವ ರೀತಿ ನಡೀತಾ ಇದೆ, ಯಾವ ಜಿಲ್ಲೆಗೆ ನಡೀತಾ ಇದೆ ಮತ್ತು ಯಾರು ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು ಮತ್ತು ಎಷ್ಟು ಲಕ್ಷದವರೆಗೂ ಸಾಲ ಮಾಡಿದ್ರೆ ಈ ಒಂದು ಯೋಜನೆ ನಿಮಗೆ ಸಿಗುತ್ತದೆ ಮತ್ತು ಯಾವ ಬ್ಯಾಂಕಿನಲ್ಲಿ ಕೂಡ ಸಿಗುತ್ತದೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾಗಿ ನೋಡಲೇಬೇಕಾಗಿರುವ ಈ ಒಂದು ವಿಡಿಯೋ ಆಗಿದೆ. ನೋಡಿ ಸ್ನೇಹಿತರೆ, ಸಾಲ ಮನ್ನಾ ಯೋಜನೆ ಯಾಕೆ ನಡೀತಾ ಇದೆ ಅಂದ್ರೆ, ಕಳೆದ ವರ್ಷಗಳಲ್ಲಿ ಕರ್ನಾಟಕದ ವಿವಿಧ ಭಾಗಗಳಲ್ಲಿ, ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ಕೂಡ ಮಳೆ ಹಾನಿಯಾಗಿದೆ ಮತ್ತು ಬಹಳಷ್ಟು ಬೆಳೆಗಳು ಕೊಚ್ಚಿ ಹೋಗಿದೆ. ಆ ಒಂದು ಕಾರಣಗಳಿಂದ ರೈತರು ಎಷ್ಟೋ ಸಾಲ ಮಾಡಿಕೊಂಡು ಬೆಳೆಗಳನ್ನು ಬೆಳೆದಿರ್ತಾರೆ ಮತ್ತು ಹೊಲವನ್ನು ಬಿತ್ತಿರ್ತಾರೆ. ಆದ್ರೆ ಇಲ್ಲಿ ಈ ಒಂದು ಮಳೆಯ ಪ್ರವಾಹದಿಂದ ಅವರ ಬೆಳೆದ ಬೆಳೆಗಳು ಕೂಡ ಕೊಚ್ಚಿ ಹೋಗಿದೆ. ಅದರಿಂದ ಕೂಡ ಇಲ್ಲಿ ಸರ್ಕಾರ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿದೆ. ರಾಜ್ಯ ಸರ್ಕಾರ ರೈತ ಸಂಘಗಳ ಒತ್ತಾಯ ಮತ್ತು ಕೇಂದ್ರ ರಾಜ್ಯ ಸಹಕಾರದಿಂದ ಈ ಒಂದು ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ಅವಕಾಶ ಕಲ್ಪಿಸಬೇಕೆನ್ನುವ ಮನೋಭಾವ ಇಟ್ಟುಕೊಂಡು ಕೂಡ ನಾವು ಈ ಒಂದು ವಿಡಿಯೋನ ಮಾಡಿ ತಿಳಿಸ್ತಾ ಇದ್ದೇವೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಅನುಕೂಲವಾಗುವಂತದ್ದು ಅಂತ ಕೂಡ ನಾನು ಇವತ್ತು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಈ ಒಂದು ಯೋಜನೆ ವಿವರ ಯಾವ ರೀತಿ ನಡೀತಾ ಇದೆ, ಎಷ್ಟು ಬಜೆಟ್ ಅನ್ನು ಕೂಡ ಕರ್ನಾಟಕ ಸರ್ಕಾರಕ್ಕೆ ನೀಡಿದ್ದಾರೆ ಕೇಂದ್ರ ಸರ್ಕಾರದಿಂದ ಅಂದ್ರೆ, ಒಟ್ಟು ಬಜೆಟ್ ಅನ್ನು ಸುಮಾರು 5,000 ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಮೋದಿ ಅವರು ಅಂದ್ರೆ ಕೇಂದ್ರ ಸರ್ಕಾರದಿಂದ 5,000 ಕೋಟಿ ಹಣವನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಹಣ ಯಾರಿಗೆಲ್ಲ ಸಿಗುತ್ತದೆ ಅನ್ನೋದಾದ್ರೆ, ಹೌದು ಸ್ನೇಹಿತರೆ, ಈ ಒಂದು ಹಣ 5 ಎಕರೆಗಿಂತ ಒಳಗಿರುವ ಭೂಮಿಯದಾರರಿಗೆ ಕೂಡ ಈ ಒಂದು ಅವಕಾಶ ಸಿಗುವಂತದ್ದು. ಅಂದ್ರೆ ಇಲ್ಲಿ 5 ಎಕರೆಗಿಂತ ಒಳಗಿರಬೇಕು ಮತ್ತು ಕೆಸಿಸಿ ಅಥವಾ ಸಹಕಾರ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿರಬೇಕು ಅಂತ ರೈತರಿಗೆ ಕೂಡ ಈ ಒಂದು ಅವಕಾಶ ಸಿಗುವಂತದ್ದು. ಅರ್ಹ ಮತ್ತು ಸಾಲ ಮಿತಿಯು 1 ಲಕ್ಷ, ಹೌದು 1,50,000 ಒಳಗೆ ಇರುವವರಿಗೆ ಮಾತ್ರ ಈ ಒಂದು ಅವಕಾಶ ಸಿಗುತ್ತದೆ ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಮತ್ತು ಮುಂದಿನ ವಿವರವನ್ನು ತಿಳಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಪ್ರತಿಯೊಂದು ಮಾಹಿತಿ ಕೂಡ ನಿಖರವಾಗಿರುವ ಮಾಹಿತಿಯನ್ನು ಕೂಡ ನಾನು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನನ್ನ ವಿಡಿಯೋ ನಿಮಗೆ ತಲುಪುವಂತದ್ದು. ನೋಡಿ ಸ್ನೇಹಿತರೆ, ಇಲ್ಲಿ ರಾಜ್ಯ ಸರ್ಕಾರವು ಯೋಜನೆಯನ್ನು ಜಾರಿಗೆ ತಂದಿದೆ ಮತ್ತು ರಾಜ್ಯದ ರೈತರಿಗೆ ನೆರವಾಗುವ ಒಂದು ಬ್ಯಾಂಕುಗಳ ಮೂಲಕ ಡಿಬಿಟಿ ಮೂಲಕ ಈ ಒಂದು ಹಣವನ್ನು ರೈತರ ಖಾತೆಗೆ ಜಮಾ ಮಾಡುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಹೌದು ಸ್ನೇಹಿತರೆ, ಇಲ್ಲಿ ರಾಜ್ಯ ಸರ್ಕಾರವು ಈ ಒಂದು ಯೋಜನೆಯನ್ನು ರಾಜ್ಯದ ರೈತರಿಗೆ ನೆರವಾಗುವ ಒಂದು ಬ್ಯಾಂಕುಗಳ ಮೂಲಕ ಡಿಬಿಟಿ ಮೂಲಕ ಈ ಒಂದು ಹಣವನ್ನು ಹಾಕಲಿದೆ. ಅಂದ್ರೆ ಇಲ್ಲಿ ಕೇಂದ್ರ ಸರ್ಕಾರದಿಂದ ಈ ಒಂದು ಹಣವು ರಾಜ್ಯ ಸರ್ಕಾರಕ್ಕೆ ನೀಡಿದ್ದಾರೆ. 50,000 ಕೋಟಿ ಹಣವನ್ನು ಬಿಡುಗಡೆ ಮಾಡಿದೆ ಕೇಂದ್ರ ಸರ್ಕಾರದಿಂದ. ರಾಜ್ಯ ಸರ್ಕಾರಕ್ಕೆ ಬಂದ ನಂತರ ಜಿಲ್ಲೆಗೆ ಬರುವ ಸಾಧ್ಯತೆ ಬಹಳಷ್ಟಿದೆ. ಆದ್ರೆ ನೀವು 5 ಎಕರೆಗಿಂತ ಒಳಗಿರಬೇಕು ನಿಮ್ಮ ಭೂಮಿ ಮತ್ತು 1,50,000 ಮಾತ್ರ ಸಾಲ ಮಾಡುವವರಿಗೆ ಈ ಒಂದು ಅವಕಾಶ ಕಲ್ಪಿಸಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಏನೆಲ್ಲ ಅರ್ಹತೆ ಇರಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ತಿಳಿಸೋದಾದ್ರೆ, ನೀವು ರಾಜ್ಯದ ನಿವಾಸಿಯಾಗಿರ್ಬೇಕು, ಅಂದ್ರೆ ಕರ್ನಾಟಕದ ನಿವಾಸಿಯಾಗಿರ್ಬೋದು. ಸಾಲ ತೆಗೆದುಕೊಂಡ ಬ್ಯಾಂಕುಗಳು ಯಾವ ರೀತಿ ಇರಬೇಕಂದ್ರೆ ಸಹಕಾರಿ ಬ್ಯಾಂಕ್ ಇರಬೇಕು ಅಥವಾ ಗ್ರಾಮೀಣ ಬ್ಯಾಂಕು ಸಾಲದಲ್ಲಿ ನೀವು ತೆಗೆದುಕೊಂಡಿರಬೇಕು. ಹೌದು ವೀಕ್ಷಕರೇ, ಇಲ್ಲಿ ನೀವೇನಾದ್ರೂ ಸಾಲವನ್ನು ತೆಗೆದುಕೊಂಡಿರುವ ಬ್ಯಾಂಕ್ ಯಾವ ರೀತಿ ಅಂದ್ರೆ ಸಹಕಾರಿ ಬ್ಯಾಂಕು ಮತ್ತು ಗ್ರಾಮೀಣ ಬ್ಯಾಂಕ್ ಇರಬೇಕು. ಹಾಗಿದ್ರೆ ಮಾತ್ರ ಈ ಒಂದು ಸಾಲ ತೆಗೆದುಕೊಂಡವರಿಗೆ ಮನ್ನಾ ಆಗುವ ಅವಕಾಶ ಕಲ್ಪಿಸಿದೆ ಸರ್ಕಾರದಿಂದ. ಸಾಲದ ಅವಧಿ ಯಾವ ರೀತಿ ಇದೆ ಅಂದ್ರೆ ಮಾರ್ಚ್ 31, ಹೌದು ಮಾರ್ಚ್ 31 2023 ಅಂಚಿನ ಸಾಲಗಳಿಗೆ ಮಾತ್ರ ಅರ್ಹತೆಯನ್ನು ಕಲ್ಪಿಸಲಾಗಿದೆ. ನೋಡಿ ವೀಕ್ಷಕರೇ, ಮಾರ್ಚ್ 31 2023ರ ಅಂಚಿನ ಸಾಲದಲ್ಲಿ ಈ ಒಂದು ಅರ್ಹತೆ ಸಿಗಲಿದೆ ಅಂತ ಕೂಡ ತಿಳಿಸಲಾಗಿದೆ. ಅಗತ್ಯ ದಾಖಲೆಗಳು ಯಾವ್ಯಾವ ಇರಬೇಕು ಅಂದ್ರೆ ಆಧಾರ್ ಕಾರ್ಡ್ಗೆ ಬ್ಯಾಂಕಿಗೆ ಲಿಂಕ್ ಇರಬೇಕು ಮತ್ತು ನಿಮ್ಮ ಭೂಮಿಯ ದಾಖಲೆ ಇರಬೇಕು ಮತ್ತು ಸಾಲದ ಪಾಸ್ಬುಕ್ ಇರಬೇಕು. ಈ ಒಂದಿಷ್ಟು ದಾಖಲೆಗಳು ಇರಲೇಬೇಕು ಮತ್ತು ಸಾಲ ಯಾವ ರೀತಿ ಮನ್ನಾ ಆಗುತ್ತದೆ ಅಂತ ಕೂಡ ವಿಧಾನವನ್ನು ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಹಂತ ಹಂತವಾಗಿ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಮೊದಲನೇ ಹಂತ, ನಿಮ್ಮ ಹೆಸರು ಕರ್ನಾಟಕ ಸಾಲ ಮನ್ನಾ ಲಾಭ ಪಡೆದುಕೊಂಡಿರುವ ಪಟ್ಟಿಯಲ್ಲಿ ಪರಿಶೀಲಿಸಬೇಕು ಮತ್ತು ಎರಡನೇ ಹಂತದಲ್ಲಿ ಹತ್ತಿರದ ಗ್ರಾಮ ಪಂಚಾಯಿತಿ ಅಥವಾ ಸಹಕಾರಿ ಬ್ಯಾಂಕಿಗೆ ನೀವು ಭೇಟಿ ನೀಡಬೇಕು. ಮೂರನೇ ಹಂತದಲ್ಲಿ ಅಗತ್ಯ ದಾಖಲೆಗಳನ್ನು ಸಲ್ಲಿಸಬೇಕು. ಅಗತ್ಯ ದಾಖಲೆಗಳು ಯಾವ ಅಂತ ನಾನು ಹೇಳಿದ್ದೇನೆ. ಮತ್ತು ನಾಲ್ಕನೇ ಹಂತದಲ್ಲಿ ಪರಿಶೀಲನೆ ನಂತರ, ಹೌದು ಪರಿಶೀಲನೆ ನಂತರ ಸಾಲ ಮನ್ನಾ ಪ್ರಮಾಣ ಪತ್ರ ನೀಡಲಾಗುತ್ತದೆ ಮತ್ತು ಸಾಲ ಸ್ವಯಂ ಚಾಲಿತವಾಗಿ ತೆರೆದುಕೊಳ್ಳುತ್ತದೆ. ಅಂದ್ರೆ ನೀವು ಇಷ್ಟು ದಾಖಲೆಗಳನ್ನು ನೀಡಿದ ನಂತರ ನಿಮಗೆ ಸಾಲ ಮನ್ನಾ ಪ್ರಮಾಣ ಪತ್ರವನ್ನು ನಿಮಗೆ ನೀಡಲಾಗುತ್ತದೆ. ನಿಮ್ಮ ಸಾಲ ಮನ್ನಾ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದು ತಲುಪಿದ ನಂತರ ಆ ಒಂದು ಬ್ಯಾಂಕ್ನವರು ನಿಮ್ಮ ಸಾಲವನ್ನು ಮನ್ನಾ ಮಾಡ್ತಾರೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಹೌದು ಸ್ನೇಹಿತರೆ, ಇಷ್ಟು ಉಪಯುಕ್ತವಾಗಿದೆ ನಮ್ಮ ಸರ್ಕಾರದಿಂದ. ಪ್ರತಿಯೊಬ್ಬ ರೈತರು ಕೂಡ ಪಡೆದುಕೊಳ್ಳಿ ಮತ್ತು ನಾ ಹೇಳಿರುವ ರೀತಿಯಲ್ಲಿ ನೀವು ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗಿ ಸಾಲ ಮನ್ನಾ ಸಿಗುತ್ತದೆ ಅಂತ ಕೂಡ ನಾನು ತಿಳಿಸ್ತೇನೆ. ರಾಜ್ಯದಲ್ಲಿ ಈ ಒಂದು ಯೋಜನೆಯ ಪರಿಣಾಮ ಯಾವ ರೀತಿ ಇದೆ ಅಂದ್ರೆ ಸುಮಾರು 15 ಲಕ್ಷ ರೈತರು ಕರ್ನಾಟಕದಲ್ಲಿ ಇದುವರೆಗೂ ಲಾಭ ಪಡೆದುಕೊಂಡಿದ್ದಾರೆ. ಹೌದು ಸ್ನೇಹಿತರೆ, ಇದುವರೆಗೂ ಕೂಡ 15 ಲಕ್ಷದವರೆಗೂ ಕೂಡ ರೈತರು ಸಾಲ ಮನ್ನಾ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಸಾಲ ಮನ್ನಾ ಮೂಲಕ ರೈತರು ಆರ್ಥಿಕ ಒತ್ತಡದಿಂದ ಮುಕ್ತರಾಗಿದ್ದಾರೆ. ಕರ್ನಾಟಕದ ಬ್ಯಾಂಕ್ಗಳಿಗೆ ನೇರ ಪರಿಹಾರ ನೀಡಲಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಳ್ಳಿ ಅಂತ ನಾನು ಹೇಳ್ತೇನೆ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾಗುತ್ತದೆ ಅಂತ ಕೂಡ ನಾನು ವಿಡಿಯೋ ಮುಖಾಂತರ ಮಾಡಿ ತಿಳಿಸಿದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ತಿಳ್ಕೊಂತಾರೆ, ನಮಗೂ ಈ ಒಂದು ಸಾಲ ಮನ್ನಾ ಯೋಜನೆ ಬರುತ್ತದೆ ಅಂತ ಕೂಡ ಅವರು ತಿಳ್ಕೊಂಡು ನಾ ಹೇಳಿರುವ ಪ್ರಕಾರ ನೀವು ಹಂತ ಹಂತವಾಗಿ ಹೋಗಿ ನೀವು ವಿಧಾನದ ಪ್ರಕಾರ ನೀವು ಸಾಲ ಮನ್ನಾ ಮಾಡ್ಕೊಂಡ್ರೆ ಖಂಡಿತವಾಗಿ ನಿಮಗೆ ಸಾಲ ಮನ್ನಾ ಸಿಗುತ್ತದೆ ಅಂತ ಕೂಡ ನಾನು ತಿಳಿಸ್ತೇನೆ. ಕರ್ನಾಟಕದಲ್ಲಿ 2025 ರೈತರ ಸಾಲ ಮನ್ನಾ ಯೋಜನೆ ಆರ್ಥಿಕ ಒತ್ತಡವನ್ನು ಕಡಿಮೆ ಮಾಡುವ, ಬೆಳೆ ಹಾನಿ ಪರಿಹಾರ ನೀಡುವ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಹೊಸ ಬೆಳೆಯ ಪ್ರಾರಂಭಕ್ಕೆ ನೆರವು ನೀಡುವ ಒಂದು ಪ್ರಮುಖ ಯೋಜನೆ ಇದಾಗಿದೆ. ನಿಮ್ಮ ಹಕ್ಕು ಪತ್ತೆ ಮಾಡಿಕೊಳ್ಳಿ ಅಂದ್ರೆ ನಿಮ್ಮ ಈ ಒಂದಿಷ್ಟು ಹಕ್ಕುಗಳನ್ನು ಸರ್ಕಾರ ನೀಡಲಾಗಿದೆ. ಪ್ರತಿಯೊಬ್ಬ ರೈತರಿಗೂ ಕೂಡ ಹೊಸ ಹೊಸ ಮಾಹಿತಿಯನ್ನು ನೀಡ್ತಾ ಇದೆ ಸರ್ಕಾರದಿಂದ. ಬೆಳೆ ಪರಿಹಾರ ಆಗಿರ್ಬೋದು, ಸಾಲ ಮನ್ನಾ ಆಗಿರ್ಬೋದು ಮತ್ತು ಬೀಜ ಗೊಬ್ಬರ ಸಬ್ಸಿಡಿಯಾಗಿ ಸಿಗುವ ಮಾಹಿತಿ ಆಗಿರ್ಬೋದು. ಇದೇ ತರದ ಪ್ರತಿಯೊಂದು ವಿಡಿಯೋನು ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಅದರಿಂದ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನನ್ನ ವಿಡಿಯೋ ನಿಮಗೆ ಬರುವಂತದ್ದು. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕಂದ್ರೆ ಯಾವ ಜಿಲ್ಲೆಗೆ ಈಗಂದ್ರೂ ಕರ್ನಾಟಕ ಸರ್ಕಾರಕ್ಕೆ ಈ ಒಂದಿಷ್ಟು 5,000 ಕೋಟಿ ಹಣವನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಕರ್ನಾಟಕ ಸರ್ಕಾರ ಯಾವ ಜಿಲ್ಲೆಗೆ ಹಣವನ್ನು ಹಾಕುತ್ತದೆ, ಯಾವ ಜಿಲ್ಲೆಗೆ ಸಾಲ ಮನ್ನಾ ಇವಾಗ ನಡೀತಾ ಇದೆ ಅಂತ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತಿಳಿಸ್ತೇನೆ. ಅದಕ್ಕೋಸ್ಕರ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಪ್ರತಿಯೊಬ್ಬ ರೈತರಿಗೂ ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ.